ತೂ ನಾವು ಸಿಗರೇಟ್ ತಗೊಂಡ್ನಿ, ಕಡ್ಡಿಪಟ್ನನ ತಗೊಳ್ಳಿಲ್ಲ. ಕಡ್ಡಿಪಟ್ನ ಕಿಶೆದಾಗ ಐತಂತೇಳಿ ಮೋಸ ಹೋಗ್ಬಿಟ್ನ್ಯಾನ. ನಮಗರ ಸಿಗರೇಟ್ ಸೇದ್ಲಿಲ್ಲ ಅಂದ್ರ ಸಂಡಾಸಕ್ ಬರುವುದಿಲ್ಲ. ಸಿಗರೇಟ್ ಸೇದಾಗ ಕಡ್ಡಿಪಟ್ನ ಯಾರ ಹತ್ರ ಹುಡುಕ್ಲಿ? ಏ ಹನಿಮೆ, ಕಡ್ಡಿಪಟ್ನ ಐತೆನ?
ಇಲ್ಲ ಬಿಡ್ರಿ, ನಾ ಏನ್ ಚುಟ್ಟ ಸೈತೇನೇನ್ರಿ?
ನೀನು ನಿಮ್ಮ ಮೆಂಬರ ಊರಾನ ಮನಿಗೆಲ್ಲಾ ಬೆಂಕಿ ಹಚ್ಚತ್ತೀರಿ, ಅದಕ್ಕೆ ಏನ್ರ ಕಡ್ಡಿಪಟ್ನ ಇಟ್ಟೇನ ಅಂತ ಕೇಳಿದ್ನಿ.
ಇಲ್ಲ ಬಿಡ್ರಿ.
ನಿಮಗೆ ಎದಕ್ ಬೇಕು ಕಡ್ಡಿಪಟ್ನ?
ನಿಮ್ಗೆ ಯಾಕೆ?
ಬೆಂಕಿ ಹಚ್ಚಕ್ ಬಾಯೇ ಸಾಕು ನಿಮ್ಗ. ನಡಿ ನಡಿ. ಓ, ಇವನ ಹತ್ರನು ಕಡ್ಡಿಪಟ್ನ ಇಲ್ಲ ಅಂತ ಮತ್ತೆ ಯಾರನ್ನ ಕೇಳಿಪ್ಪ? ಹಾ, ತುಟ್ಟ ಸೇದು ಗಿರಾಕಿನ ಬಂತ. ಆ, ಏ ಕಾಕ, ಕಡ್ಡಿಪಟ್ನ ತಾ ಒಂದ್ ಸ್ವಲ್ಪ.
ತೋರಿ ಮೆಂಬರ, ತೋರಿ.
ಪುಣ್ಯ ಆತ್ಲಿಪ್ಪ ನೀನು. ನೋಡು, ಎಷ್ಟೊತ್ತಾಗಿತ್ತು ನಾ ಈ ಕಡ್ಡಿಪಟ್ನ ಹುಡ್ಕೋಕತ್ತ, ಸಿಕ್ಕಿದ್ದೇ ಇಲ್ಲ ಅದು. ಗಾಳಿ ಭಾಳ ಐತಿ, ಹಚ್ಚಂಗೆ ಇಲ್ಲ ನಾವು. ನಮಗ್ ಗಾಳಿ ಹಚ್ಚಿ ರೂಢನರ ಇಲ್ಲ.
ಮೆಂಬರ, ಕೈಯಾಗ ಬಾಟ್ಲಿ ಇಟ್ಕೊಂಡು ಇತ್ತ ಹೊಂಟ್ರಿ ಅಲ್ಲ?
ಗಾಳಿ ಹವಾಕ ಸಂಡಾಸ್ ಕುಂದ್ರಾಕ್ ಹೊಂಟೇನೆ.
ಅಲ್ರಿ ಮೆಂಬರ, ಹೊರಗಡೆ ಕುಂಡ್ರಕ ನಾಚಿಕೆ ಬರೋದಿಲ್ಲನ್ರಿ ನಿಮ್ಗ?
ಕಾಕ, Member ಆದ್ರೇನ ನನಗೇನ ಬಂಗಾರದ ತಳ ಐತೆನ? ಎಲ್ಲಾರ್ಗಿ ಇರುವುದೈತೆ. ಆ ಅಲ್ಲಿ ಕುಂತ್ರ ಅಸಹ್ಯ ಆಗುದೇನೈತೆ ಅದ್ರಾಗ?
ಹೆಣ್ಮಕ್ಳು ದಾರ್ಯಾಗ ಹೋಗುದು ಬರುದು ಮಾಡ್ತಿರ್ತಾರ, ಅದಕ್ಕಂದೆ.
ಬರ್ಲಿ ಬಿಡ, ಬಂದರೇನ ಬಗ್ಗೆ ನೋಡಿ ಮೆಂಬರ್ ಅಂತ ನೋಡ್ತಾರನ? ಅವ್ರ ಪಾಡಿಗೆ ಅವ್ರ ಸೆರಗ್ ಹಚ್ಕೊಂಡ್ ಹೊಕ್ಕಾರ.
ಮೂರು ಬಿಟ್ಟು ನಿಂತಿಪ್ಪ, ತಾ ಕಡ್ಡಿ ಪಿಡಿಗೆ ನಾನು ಹೊಕ್ಕ ನಾನು. ನಮ್ಮ ಹೊಲ್ದಾಗ ಕುಂಡ್ರ ಬೇಡ, ಮುಂದೆ ಕುಂಡ್ರ.
ಆಯ್ತು ರೋಪ, ರಸಬತ್ತಾದ ಗೊಬ್ಬರ ನಿನ್ ಹೊಲಕ್ ಬೇಡ ಅಂದ್ರ ನಾನೇರ ಏನು ಮಾಡ್ಲಿ?